ಒಂದೇ ಒಂದು ಲವಂಗ ಸಾಕು. ಇದರ ಜೊತೆಗೆ ಸುಟ್ಟು ಮನೆಯ ಈ ದಿಕ್ಕಿನಲ್ಲಿ ಇಡಬೇಕು. ಮನೆ ತುಂಬ ಶುಕ್ರ ದೆಸೆ ವೃದ್ಧಿಸಿ ಸಂಪತ್ತು ತುಂಬಿಕೊಳ್ಳುವುದು. ಕಾರು ಬಂಗಲೆ ಮಾಲೀಕರಾಗುತ್ತೀರಿ. ಖಂಡಿತವಾಗಿಯೂ ಇದು ತುಂಬ ಪರಿಹಾರ ಆಗೇ ಆಗುತ್ತದೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳನ್ನು ಒಂದು ಕರೆ ಮಾಡಿ ಸಂಪರ್ಕಿಸಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನ ವೀಕ್ಷಕರು ನಮ್ಮ ಪೇಜ್ಗೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ ಹಾಗೂ ಶೇರ್ ಮಾಡಿ. ತುಂಬ ಒಳ್ಳೆಯ ಸುದ್ದಿಗಳು ನಿಮಗೆ ಸಿಗತ್ತೆ. ಇನ್ನು ಕರ್ಪೂರವನ್ನು ವಿಶೇಷವಾಗಿ ಪೂಜೆಯಲ್ಲಿ ಬಳಸಲಾಗುತ್ತದೆ. ಮನೆಯಲ್ಲಿ ಕರ್ಪೂರವನ್ನು ಉರಿಸುವುದು ಸಂತೋಷವನ್ನು ಕಾಪಾಡುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಎಂದು ನಂಬಲಾಗುತ್ತದೆ. ಕರ್ಪೂರವು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಿ ಸಕಾರಾತ್ಮಕಕ್ಕೆ ಸಂಬಂಧಿಸಿದ ಒಂದು ಅಂಶವಾಗಿದ್ದು, ಮನೆಯಿಂದ ಯಾವುದೇ ದುಷ್ಟ ಶಕ್ತಿಗಳನ್ನು ದೂರ ಇಡಲು ಇದು ಸಹಾಯ ಮಾಡುತ್ತದೆ. ನಮ್ಮ ಹಿಂದೂ ನಂಬಿಕೆಗಳ ಪ್ರಕಾರ ಇದರ ಬಳಕೆಯು ದೇವಾನುದೇವತೆಗಳನ್ನು ಮೆಚ್ಚಿಸಲು ಒಂದು ಮಾರ್ಗವಾಗಿದೆ. ಆದ್ದರಿಂದ ಕರ್ಪೂರ ಹವನದಂತಹ ಅನೇಕ ಆಚರಣೆಗಳಲ್ಲಿ ಬಳಸಲಾಗುತ್ತದೆ. ವಾಸ್ತು ಪ್ರಕಾರ ಕರ್ಪೂರದಲ್ಲಿ ಕೆಲವು ವಿಶೇಷ ವಸ್ತುಗಳನ್ನು ಬೆರೆಸಿ ಸುಟ್ಟು ಅದರ ಹೊಗೆ ಮನೆಯೆಲ್ಲೆಡೆ ಹರಡಿದರೆ ತುಂಬ ಫಲ ಸಿಗುತ್ತದೆ. ಕರ್ಪೂರವನ್ನು ಸುಟ್ಟಾಗ ಯಾವುದೇ ವಿಶೇಷ ಉಳಿಯುವುದಿಲ್ಲ, ಯಾವುದೇ ಶೇಷವೂ ಕೂಡ ಉಳಿಯುವುದಿಲ್ಲ. ಅದು ಸಂಪೂರ್ಣವಾಗಿ ಗಾಳಿಯಲ್ಲಿ ಹೀರಲ್ಪಡುತ್ತದೆ. ಹಾಗೆಯೇ ಅದನ್ನು ಮನೆಯಲ್ಲಿ ಸುಡುವುದರಿಂದ ನಿಮ್ಮ ಮನೆಯಲ್ಲಿರುವ ಅಹಂಕಾರವನ್ನು ತೆಗೆದುಹಾಕುತ್ತದೆ. ಮನೆಯಲ್ಲಿ ಯಾವ ವಸ್ತುಗಳು ಕರ್ಪೂರದೊಂದಿಗೆ ಬೆರೆಸಿ ಸುಡಬೇಕು, ಈ ಮೂಲಕ ಮನೆಯಲ್ಲಿ ಸಂತೋಷವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ರಾತ್ರಿ ಮನೆಯಲ್ಲಿ ಕರ್ಪೂರ ಮತ್ತು ಲವಂಗವನ್ನು ಒಟ್ಟಿಗೆ ಸುಟ್ಟರೆ ಮನೆಯ ಸುತ್ತಲಿನ ಗಾಳಿ ಶುದ್ಧೀಕರಿಸಿ ಸಹಾಯ ಮಾಡುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಕರ್ಪೂರದ ಪರಿಮಳವು ಮನಸ್ಸು ಮತ್ತು ದೇಹದ ಮೇಲೆ ಶಾಂತಗೊಳಿಸುವ ಪರಿಣಾಮ ಬೀರುತ್ತದೆ. ಕರ್ಪೂರ ಮತ್ತು ಲವಂಗವನ್ನು ಒಟ್ಟಿಗೆ ಸುಡುವುದರಿಂದ ಮನೆಗೆ ಧನಾತ್ಮಕ ಶಕ್ತಿ ತರುತ್ತದೆ. ಸಂಜೆ ಸಮಯದಲ್ಲಿ ಲವಂಗವನ್ನು ಕರ್ಪೂರದಿಂದ ಸುಟ್ಟು ಆರತಿ ಮಾಡಿ. ಇದು ನಿಮ್ಮ ಜೀವನದ ಸಮಸ್ಯೆಗಳನ್ನು ತೊಡೆದು ಹಾಕುತ್ತದೆ. ಜೊತೆಗೆ ಆರ್ಥಿಕ ಮುಗ್ಗಟ್ಟಿನ ಪರಿಹಾರ ಕೂಡ ಇದು ನೀಡುತ್ತದೆ. ಇನ್ನು ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತು ದೋಷಗಳಿದ್ದರೆ 11 ಲವಂಗವನ್ನು ಕರ್ಪೂರ ಮತ್ತು ಬೇ ಎಲೆ ಅಂದರೆ ಬಿರಿಯಾನಿ ಎಲೆಯಿಂದ ಸುಟ್ಟರೆ ದೋಷಗಳು ನಿವಾರಣೆಯಾಗಿ ಮನೆಯಲ್ಲಿ ಸುಖ ಸಂತೋಷವಾಗುತ್ತದೆ. ಗೃಹ ರಕ್ಷಾ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಒಂದೇ ಒಂದು ಪೂಜೆ ಮಾಡಿ ಸಾಕು, ಮನೆ ಅಭಿವೃದ್ಧಿಯಾಗಿ ಉದ್ಧಾರವಾಗುತ್ತದೆ. ಗೃಹ ರಕ್ಷಣಾ ಯಂತ್ರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡಿ.